ಸಾಗರದ ವಾಯು ವಿಹಾರಿ ಸಂಘದ ವತಿಯಿಂದ ನೆಹರು ಮೈದಾನದಲ್ಲಿ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರಿಗೆ ಅಭಿನಂದಿಸಲಾಯಿತು. ನೆಹರು ಮೈದಾನದ ವಾಕಿಂಗ್ ಟ್ರಾಕ್ನ ಸುತ್ತಲೂ 6 ಅಡಿ ಎತ್ತರದವರೆಗೆ ಫೆನ್ಸಿಂಗ್ ಮಾಡಬೇಕು ಎಂದು ವಾಯುವಿಹಾರಿ ಸಂಘದ ವತಿಯಿಂದ ಮನವಿ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು, ನೆಹರು ಮೈದಾನದ ಅಭಿವೃದ್ಧಿಗಾಗಿ 50 ಲಕ್ಷ ರೂಗಳನ್ನು ತೆಗೆದಿರಿಸಲಾಗಿದೆ. ನೆಹರು ಮೈದಾನದ ಸುಸಜ್ಜಿತ ವ್ಯವಸ್ಥೆ ಜೊತೆಗೆ ಬಯಲು ರಂಗಮಂದಿರ, ಶೌಚಾಲಯ ನಿರ್ಮಾಣಗಳಿಗೆ ಮೊದಲ ಆದ್ಯತೆ ಕೊಡಲಾಗುವುದು ಎಂದರು.
ಅವಾಗ ನಾನು ತಂದೆ ಬಿಟ್ಟೆ, ತಲೆ ಏನು ಕೆಡಲಿಲ್ಲ ಅವಾಗ. ಅದನ್ನು 70 ಕೋಟಿ ರೂಪಾಯಿ ಆ ಕಾಲದಲ್ಲಿ ತಂದಿದ್ದು. ಈಗ ಮತ್ತೆ ನಮ್ಮ ರೂರಲ್ಲಿಗೂ ತರ್ತಾ ಇದ್ದೀನಿ. ನಮ್ಮ 2 ಹೋಬಳಿಗಳಿಗೆ ಈಗ ಹಕ್ಕರೆಯಿಂದ ತರ್ತಾ ಇದ್ದೀನಿ. ಹಕ್ಕರೆಯಿಂದ ಸುಮಾರು 227 ಕೋಟಿ ರೂಪಾಯಿ, 227 ಕೋಟಿ ರೂಪಾಯಿ ಹಾಕಿ ಹಕ್ಕರೆಯಿಂದ ಇದು ಮಾಡಿ ಅಲ್ಲಿಂದ ಫಿಲ್ಟರ್ ಮಾಡಿ 2 ನಮ್ಮ ಆವಿನಹಳ್ಳಿ ಹೋಬಳಿ, ಕಸ್ಬಾ ಹೋಬಳಿ ಕೊಡ್ತಾ ಇದ್ದೀನಿ. 227 ಕೋಟಿ ರೂಪಾಯಿ ನೀರು ಈಗ ಕೊಡ್ತಾ ಇದ್ದೀವಿ. ಅದನ್ನು ಸಹ ಮಾಡ್ತಾ ಇದ್ದೀವಿ. ಸಾಗರ ಜನರಿಗೆ ಈಗಾಗಲೇ ನಮ್ಮ SN ನಗರದಲ್ಲಿ ದೊಡ್ಡ ಟ್ಯಾಂಕ್ ಮಾಡಿದ್ದೇನೆ 5 ಲಕ್ಷ, ಮತ್ತೆ ಜಂಬಗಾರ 5 ಲಕ್ಷ ರೂಪಾಯಿ ಟ್ಯಾಂಕ್ ಮಾಡಿದ್ದೀನಿ. ಈ ಕಡೆ 2 ಟ್ಯಾಂಕ್ ಮಾಡ್ತೀನಿ. ಒಟ್ಟು 4 ಟ್ಯಾಂಕ್ ಮಾಡಿದ್ರೆ ಸಾಕು, 5-5 ಲಕ್ಷ ರೂಪಾಯಿ, 5-5 ಲಕ್ಷದ್ದು. ಆವಾಗ ಪೈಪ್ ಲೈನ್ ಎಲ್ಲ ಚೇಂಜ್ ಮಾಡಬೇಕಾಗಿದೆ. ಈಗ ಭಾಳ 20 ವರ್ಷ ಆಯ್ತು ಬಾಬಣ್ಣ. ಅದನ್ನು ಚೇಂಜ್ ಮಾಡಿ ನಿರಂತರವಾಗಿ ಎಲ್ಲ ವಾರ್ಡಲ್ಲೂ ನೀರು ಬರುವಂಥ ರೀತಿಯಲ್ಲಿ ಪ್ರೋಗ್ರೆಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಶುರು ಮಾಡಿದ್ದೀನಿ. ಹಂಗಾಗಿ ಸ್ವಲ್ಪ ದಿನ ಕಾಯಬೇಕು. ಈಗ ಬಂದು 7-8 ತಿಂಗಳಾದರೂ ಸಹ ಎಲ್ಲ ವಾರ್ಡಲ್ಲೂ ಸಹ ಒಂದೊಂದು ವಾರ್ಡಿಗೆ ಕನಿಷ್ಠ 1 ಕೋಟಿ 50 ಲಕ್ಷ, 1 ಕೋಟಿ 30 ಲಕ್ಷ, 1 ಕೋಟಿ 40 ಲಕ್ಷ, 75 ಲಕ್ಷ ಈ ಥರ ಎಲ್ಲ ವಾರ್ಡಿಗೂ ರಸ್ತೆಗಳು ಕೊಟ್ಟಿದ್ದೀನಿ. ಯಾವ ವಾರ್ಡಿಗೂ ಕಮ್ಮಿ ಮಾಡಿದಂಥದ್ದಿಲ್ಲ. ಎಲ್ಲ ಪ್ರತಿ ವಾರ್ಡಿಗೂ ಈಗಾಗಲೇ ಶಂಕುಸ್ಥಾಪನೆ ಶುರು ಮಾಡಿದ್ದೀನಿ. ಒಟ್ಟಿನಲ್ಲಿ ಇಡೀ ನಮ್ಮ ಸಾಗರ ಸಿಟಿಯನ್ನು ಅತ್ಯಂತ ಯಶಸ್ವಿ ಮಾಡಬೇಕು. ಈಗಾಗಲೇ ಬೈಪಾಸ್ ರಸ್ತೆಯನ್ನು ಮಾಡಿ ಅದಕ್ಕೆ ಲೈಟಿಂಗ್ ವ್ಯವಸ್ಥೆ ಕೊಡಬೇಕಂತ ಇದ್ದೇನೆ. ಕೆಳದಿ ರಸ್ತೆಯಲ್ಲೂ ಸಹ ಡಬಲ್ ರೋಡ್ ಮಾಡಿ ಅಲ್ಲೂ ಲೈಟಿಂಗ್ ಕೊಡ್ತೇನೆ.